ಕನ್ನಡದಲ್ಲಿ ಅಷ್ಟಾಗಿ ಬುಕ್ ರಿವ್ಯೂಸು ಹಾಗೆ ಬುಕ್ ರೀಡಿಂಗ್ಗಳು ಬಂದಿಲ್ಲ. ಹಾಗಾಗಿ ನನ್ನ ಈ ಸಣ್ಣ ಪ್ರಯತ್ನಕ್ಕೆ ಅಪ್ರಿಷಿಯೇಟ್ ಮಾಡಿ ಕೈ ಜೋಡಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ, ಒಂದು ವಾರಕ್ಕೆ ಒಂದು ಫೇಮಸ್ ಪುಸ್ತಕದ ರಸದೌತಣವನ್ನ ನಮ್ಮ ಕನ್ನಡದ ಜನತೆಗೆ ಉಣಬಡಿಸೋಕೆ ಬಂದಿದ್ದೀನಿ. ಒಂದು ವಾರಕ್ಕೆ ಒಂದು, ವರ್ಷಕ್ಕೆ ಅಟ್ಲೀಸ್ಟ್ 45 ಪುಸ್ತಕಗಳನ್ನ ನಾನು ಓದಿ ನಿಮಗೂ ಓದಿಸೋದೇ ನನ್ನ ಗುರಿ. ನಮ್ಮೆಲ್ಲರ ಬ್ಯುಸಿ ಲೈಫಲ್ಲಿ ಪುಸ್ತಕ ಓದ್ಬೇಕು ಅಂತ ಮನ್ಸಲ್ಲಿ ಅನ್ಕೊಂಡ್ರು ಅದನ್ನ ಮಾಡಕ್ಕಾಗಿರಲ್ಲ. ಹಾಗಾಗಿ ಈ ವಿಡಿಯೋಸ್ಗಳ ಮೂಲಕ ನಿಮ್ಮ ಮನೆಗೆ ಪುಸ್ತಕಗಳ ಜ್ಞಾನವನ್ನ ಕಳಿಸೋ ಪ್ರಯತ್ನ ನನ್ನದು. ಜೊತೆಗೆ ಇನ್ಸ್ಪಿರೇಷನಲ್ ಸ್ಟೋರೀಸ್ ಅನ್ನ ಆ ಬುಕ್ಕಿಗೆ ಕನೆಕ್ಟ್ ಮಾಡಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಡೋ ಬಯಕೆ ನನ್ನದು. ನಮಸ್ಕಾರ ಸ್ನೇಹಿತರೆ, ಥಿಂಕ್ ಮೈಂಡ್ ಲ್ಯಾಬ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಡಾಕ್ಟರ್ ಮರ್ಫಿ ಅವರ ಪುಸ್ತಕದ 4ನೇ ಭಾಗಕ್ಕೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ನಿಮ್ ಜೊತೆ ಮಾತಾಡೋಕ್ ಬಂದಿರೋದು, ನಿಮ್ಮಲ್ಲಿ ಹಂಚ್ಕೊಳಕ್ ಬಂದಿರೋದು ನಮ್ಮ ಲೈಫಲ್ಲಿ ತುಂಬಾ ಮುಖ್ಯವಾದ ವಿಷಯದ ಬಗ್ಗೆ. ನಾವು ಈ ಸಬ್ಜೆಕ್ಟ್ ಅನ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡಿರಲ್ಲ. ಅದೇನಂದ್ರೆ ನಮ್ಮ ನಿದ್ರೆ, ಕನಸುಗಳು ಹಾಗೆ ಆಟೋ ಸಜೆಷನ್, ಸೂಪರ್ ಪವರ್ಗಳ ಬಗ್ಗೆ. ನಮ್ಮೆಲ್ಲರ ನಂಬಿಕೆ ಏನಂದ್ರೆ ನಿದ್ದೆ ಅಂದ್ರೆ ದೇಹಕ್ಕೆ ರೆಸ್ಟ್ ಕೊಡೋದು ಅಷ್ಟೇ ಅಂತ. ಆದ್ರೆ ಹಾಗಲ್ಲ. ನಿಮ್ಮ ಪ್ರಜ್ಞಾಪೂರ್ವಕ ಮನಸ್ಸೇನಿದೆ, ಕಾನ್ಶಿಯಸ್ ಮೈಂಡ್, ಹಾಗೆ ಸುಪ್ತ ಮನಸ್ಸಿನ ನಡುವೆ ಒಂದು ಬಾರ್ಡರ್ ಲೈನ್ ಇರುತ್ತೆ. ನಿದ್ರೆ ಮಾಡುವಾಗ ನಾವು ಆ ಬಾರ್ಡರ್ ಮೇಲೆ ನಿಂತಿರ್ತೀವಿ. ಆ ಟೈಮ್ನಲ್ಲಿ ನಾವು ನಮ್ಮ ಸುಪ್ತ ಮನಸ್ಸು, ಸಬ್ಕಾನ್ಶಿಯಸ್ ಮೈಂಡ್ ಜೊತೆ ಡೈರೆಕ್ಟ್ ಆಗಿ ಕಮ್ಯುನಿಕೇಟ್ ಮಾಡ್ಬೋದು. ಕನಸುಗಳು, ಆಟೋ ಸಜೆಷನ್ ಮತ್ತು ಮಲಗೋ ಮುಂಚೆ ಬರೋ ಲಾಸ್ಟ್ ಥಾಟ್ಸ್ ಇವು ನಿಮ್ಮ ಜೀವನಾನೇ ಬದಲಾಯಿಸೋ ಅದ್ಭುತ ಟೂಲ್ಸ್ಗಳು ಇದ್ದಂಗೆ. ರಾತ್ರಿ ನೀವು ನಿದ್ರೆಗೆ ಹೋಗ್ತಾ ಇದ್ರೆ ನಿಮ್ಮ ಕಾನ್ಶಿಯಸ್ ಮೈಂಡ್ ಸ್ವಲ್ಪ ನಿಧಾನ ಆಗತ್ತೆ. ಆದ್ರೆ ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ ಫುಲ್ ಆಕ್ಟಿವ್ ಆಗುತ್ತೆ. ಆಗ ನೀವು ಹೇಳೋ ಪ್ರತಿ ಮಾತು ಅಥವಾ ಫೀಲಿಂಗಿಗೆ ಯಾವುದೇ ಲಾಜಿಕ್ ಇಲ್ಲದೆ ಅದು ನಂಬುತ್ತೆ. ಅದಕ್ಕೆ ಮಲ್ಗೋ ಮುಂಚೆ ನೀವು ಏನ್ ಯೋಚನೆ ಮಾಡ್ತೀರಾ ಅದು ನಿಮ್ಮ ಲೈಫನ್ನ ಡಿಸೈಡ್ ಮಾಡೋ ದೊಡ್ಡ ಫ್ಯಾಕ್ಟರಿ ಆಗತ್ತೆ. ಸೊ ಈಗ ಒಂದೊಂದಾಗಿ ತಿಳ್ಕೊಳ್ಳೋಣ ಬನ್ನಿ. ಈ ಆಟೋ ಸಜೆಷನ್ ಅಂದ್ರೇನು? ನಿಮಗ್ ನೀವೇ ನಾನು ಯಶಸ್ವಿ, ನಾನು ಹೆಲ್ದಿ ಆಗಿದ್ದೀನಿ, ನನ್ನ ರಿಲೇಶನ್ಶಿಪ್ ಗಟ್ಟಿಯಾಗಿದೆ ಅಥವಾ ಹಣ ನನ್ನ ಹತ್ರ ಈಸಿಯಾಗಿ ಬರುತ್ತೆ ಅಂತ ಪದೇ ಪದೇ ಹೇಳ್ಕೊಳ್ತಾ ಇದ್ರೆ ನೀವು ಈ ಮಾತುಗಳನ್ನ ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ಗೆ ಪದೇ ಪದೇ ಹೇಳ್ದಂಗೆ ಅದು ಅದನ್ನ ನಿಜ ಅಂತ ನಂಬೋಕೆ ಶುರು ಮಾಡುತ್ತೆ. ಆದ್ರೆ ಒಂದು ವಿಷಯ ನೆನ್ಪಿಡಿ, ಬರೀ ಮಾತುಗಳನ್ನಷ್ಟೇ ಅಲ್ಲ, ಅದನ್ನ ಫೀಲ್ ಮಾಡಿ ಹೇಳ್ಬೇಕು. ಯಾವಾಗ ನೀವು ನಿಮ್ಮ ಸ್ವಯಂ ಸೂಚನೆಗಳನ್ನ, ಆಟೋ ಸಜೆಷನ್ಗಳನ್ನ ಫೀಲಿಂಗ್ನ ಜೊತೆಗೆ ರಿಪೀಟ್ ಮಾಡ್ತೀರೋ ಅದು ಬರೀ ಥಾಟ್ ಆಗಿ ಇರೋದಿಲ್ಲ, ಅದು ನಂಬಿಕೆಯಾಗಿ ಬದಲಾಗತ್ತೆ. ಸಬ್ಕಾನ್ಶಿಯಸ್ ಮೈಂಡ್ಗೆ ನಂಬಿಕೆಯೇ ದೊಡ್ಡ ಪವರ್ ಇದ್ದಂಗೆ. ಒಂದು ರಿಯಲ್ ಸ್ಟೋರಿ ನಿಮ್ಗೆ ಹೇಳ್ತೀನಿ ಬನ್ನಿ. ನಿಮಗೆ ಬಾಬ್ ಪ್ರೊಕ್ಟರ್ ಬಗ್ಗೆ ಗೊತ್ತಾ? ವರ್ಲ್ಡ್ನಲ್ಲಿ ಮೋಸ್ಟ್ ಫೇಮಸ್ ಸಕ್ಸಸ್ ಕೋಚ್ ಮತ್ತೆ the secret ಪುಸ್ತಕದ ಪ್ರಮುಖ ವಕ್ತಾರ. ನಿಮಗೆ ಗೊತ್ತಾ, ಅವರು ಫಸ್ಟ್ ಟೈಮ್ ಈ ಆಟೋ ಸಜೆಷನ್ ಅನ್ನ ಯೂಸ್ ಮಾಡಿದ್ದು ಯಾವಾಗ ಅಂದ್ರೆ ಅವರು ಫುಲ್ ಸಾಲದಲ್ಲಿ ಮತ್ತು ನಿರ್ಗತಿಕರಾಗಿದ್ದಾಗ.
ಒಬ್ಬ ವ್ಯಕ್ತಿ ಅವರಿಗೆ ಥಿಂಕ್ ಅಂಡ್ ಗ್ರೋ ರಿಚ್ ಅಂತ ಒಂದು ಪುಸ್ತಕ ಕೊಟ್ಟು ಹೀಗೆ ಹೇಳ್ತಾರೆ, ಪ್ರತಿ ರಾತ್ರಿ ಮಲ್ಗೋ ಮುಂಚೆ ನಿಮಗೆ ನೀವೇ ನಾನು ಸಮೃದ್ಧಿ, ನಾನು ಯಶಸ್ವಿ ಅಂತ ಹೇಳ್ಕೊಂಡು ಮಲಗಿ, ನಿದ್ರೆ ಮಾಡುವಾಗ್ಲೂ ಆ ಫೀಲಿಂಗ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಹೇಳ್ಕೊಡ್ತಾರೆ. ಬಾಬ್ ಫಸ್ಟ್ ಅದನ್ನ ಜೋಕ್ ಅಂತ ಅನ್ಕೊಂಡಿರ್ತಾರೆ, ಆದ್ರೆ ಟ್ರೈ ಮಾಡ್ತಾರೆ. ಪ್ರತಿ ರಾತ್ರಿ ನಿದ್ದೆಗೆ ಹೋಗೋ ಮುಂಚೆ ಅವರು ಅದನ್ನ ರಿಪೀಟ್ ಮಾಡ್ತಾರೆ. ಕೆಲವೇ ತಿಂಗಳಲ್ಲಿ ಅವರ ಥಿಂಕಿಂಗ್, ಕಾಂಟ್ರಾಕ್ಟ್, ಡಿಸಿಷನ್ಸ್ ಎಲ್ಲವೂ ಚೇಂಜ್ ಆಗೋಕೆ ಶುರುವಾಗುತ್ತೆ. ಇವತ್ತು ಅವರು ಲಕ್ಷಾಂತರ ಜನರಿಗೆ ಇದನ್ನೇ ಟೀಚ್ ಮಾಡ್ತಾರೆ. ನೀವು ಮಲಗೋ ಮುಂಚೆ ಏನ್ ಥಿಂಕ್ ಮಾಡ್ತೀರೋ ಅದೇ ಬೆಳಗ್ಗೆ ನಿಮ್ಮ ಹಣೆ ಬರಹ ಆಗಿ ಬದಲಾಗುತ್ತೆ ಅಂತ. ನೀವೊಂದು ವರ್ಡ್ ಕೇಳಿದ್ರಿ ಇಲ್ಲಿ, the secret book, ಹಾಗೆ ಇನ್ನೊಂದು ಥಿಂಕ್ ಅಂಡ್ ಗ್ರೋ ರಿಚ್ ಅಂತ. ಈ ಎರಡು ಪುಸ್ತಕಗಳು ಈ ಪುಸ್ತಕದಷ್ಟೇ ಫೇಮಸ್ ಪುಸ್ತಕಗಳು. ಸುಮಾರು ಜನ ಇದನ್ನ ಓದಿ ತಮ್ಮ ಲೈಫನ್ನ ಚೇಂಜ್ ಮಾಡ್ಕೊಂಡಿದ್ದಾರೆ. ಸೊ ನೆಕ್ಸ್ಟ್ ನಮ್ಮ ಅಪ್ಕಮಿಂಗ್ ಬುಕ್ ರಿವ್ಯೂಗಳಲ್ಲಿ, ಬುಕ್ ರೀಡಿಂಗ್ಸ್ಗಳಲ್ಲಿ ಇವು ಆ್ಯಡ್ ಆಗಲಿದೆ. So stay tuned. S, ನಮ್ಮ ಬುಕ್ಕಿಗೆ ವಾಪಸ್ ಬನ್ನಿ. ಕನಸುಗಳು ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ನ ಭಾಷೆ, the language of your subconscious mind. ಕನಸುಗಳು ಬರೀ ನೆನಪುಗಳು ಅಥವಾ ಕಲ್ಪನೆಗಳಲ್ಲ, ಅವು ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ನ ಲ್ಯಾಂಗ್ವೇಜ್ ಇದ್ದಂಗೆ. ತುಂಬಾ ಸೈಂಟಿಫಿಕ್ ರಿಸರ್ಚ್ಗಳು ಹೇಳೋದೇನೆಂದ್ರೆ, ನೀವು ಗಾಢ ನಿದ್ರೆಯಲ್ಲಿರುವಾಗ ಮೆದುಳಿನ ಕಾನ್ಶಿಯಸ್ ಭಾಗ ಆಫ್ ಆಗಿರತ್ತಂತೆ, ಹಾಗೆ ಸಬ್ಕಾನ್ಶಿಯಸ್ ಪಾರ್ಟ್ ಆಕ್ಟಿವ್ ಆಗಿರುತ್ತೆ. ಆ ಟೈಮ್ನಲ್ಲಿ ನಿಮ್ಮ ಮನಸ್ಸು ಚಿಹ್ನೆಗಳು, ಸೈನ್ಸ್ ಮತ್ತು ಕಲ್ಪನೆಗಳ ಮೂಲಕ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡುತ್ತೆ. ನೀವು ಗಮನಿಸಿದ್ರೆ ನಿಮ್ಮ ಕನಸುಗಳು ಕೆಲವೊಮ್ಮೆ ನಿಮ್ಮ ಭಯಗಳು, ನಿಮ್ಮ ಆಸೆಗಳು, ನಿಮ್ಮಲ್ಲಿರೋ ಉತ್ತರಗಳನ್ನ ನಿಮಗೆ ತೋರಿಸುತ್ತೆ. ಒಂದ್ಸರಿ ಅನಲೈಸ್ ಮಾಡಿ ನೋಡಿ, ಯಾವುದಕ್ಕೆ ನೀವು ಭಯ ಪಡ್ತಿರ್ತೀರಾ ಅದೇ ಕನಸು ನಿಮ್ಗೆ ಬಿದ್ದಿರುತ್ತೆ. ಯಾವುದು ನಿಮ್ಮ ರೀಸೆಂಟ್ ಡೇಸ್ ಅಲ್ಲಿ ನಿಮಗೆ ಇಂಪ್ಯಾಕ್ಟ್ ಮಾಡಿರುತ್ತೆ ಅಥವಾ ನಿಮ್ಮ ಲೈಫಲ್ಲಿ ಇಂಪ್ಯಾಕ್ಟ್ ಮಾಡಿರುತ್ತೆ, ಆ ಕನಸುಗಳು ನಿಮಗೆ ಬರುತ್ತೆ. ಬನ್ನಿ, ಒಂದು ನಿಜವಾದ ಸ್ಟೋರಿ ಹೇಳ್ತೀನಿ ನಿಮಗೆ, the dream that changed the world. ಹೊಲಿಗೆ ಯಂತ್ರ ನೋಡಿದೀರಾ ನೀವು? ಅದರ ಸೂಜಿಯ ಶೇಪ್ ಹೆಂಗಿರುತ್ತೆ? ಅದರ ಮೇಲ್ಭಾಗದಲ್ಲ, ಕೆಳಭಾಗದಲ್ಲಿ ಒಂದು ಹೋಲ್ ಇರುತ್ತೆ ನೋಡಿ. ಆ ಡಿಸೈನ್ ಒಂದು ಕನಸಿನಿಂದ ಬಂದಿರೋದು. ಎಲಿಯಾಸ್ ಹೋವ್ ಅಂತ ಒಬ್ಬ ವ್ಯಕ್ತಿ ಇರ್ತಾರೆ. ಹಲವಾರು ವರ್ಷಗಳ ಕಾಲ ಹೊಲಿಗೆ ಯಂತ್ರ ಮಾಡೋಕೆ ಟ್ರೈ ಮಾಡಿ ಫೇಲ್ ಆಗಿರ್ತಾರೆ. ಒಂದು ರಾತ್ರಿ ಅವರಿಗೆ ಒಂದು ದೊಡ್ಡ ಕನಸು ಬೀಳುತ್ತೆ. ಅವರ ಕೈಯಲ್ಲಿ ಈಟಿ ಹಿಡಿದಿರೋ ಆದಿವಾಸಿಗಳಿಂದ ಸುತ್ತುವರೆದಿರ್ತಾರೆ. ಅಂಡ್ ಪ್ರತಿಯೊಂದು ಈಟಿಯ ತುದಿಯಲ್ಲೂ ಒಂದು ಹೋಲ್ ಇರುತ್ತೆ. ಕಣ್ಣು ತೆರೆದ ತಕ್ಷಣ ಅವರು ಗಮನಿಸಿದ್ರು, ಸೂಜಿಯ ತುದಿಯಲ್ಲಿ ಒಂದು ಹೋಲ್. ಅದೇ ದಿನ ಅವರು ಫಸ್ಟ್ ಹೊಲಿಗೆ ಯಂತ್ರವನ್ನ ತಯಾರಿಸ್ತಾರೆ. ಕನಸುಗಳು ಕೇವಲ ಭ್ರಮೆಗಳಲ್ಲ. ನೀವು ಅವುಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಕಲ್ತ್ರೆ ಅವುಗಳು ಒಂದು ಕೋಡ್ ಆಗಿರುತ್ತೆ. ಅದನ್ನ ಅನಲೈಸ್ ಮಾಡೋದು ಕಲ್ತ್ರೆ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ಈಗ ಆ ಗೋಲ್ಡನ್ ಮೂಮೆಂಟ್ ಬಗ್ಗೆ ಮಾತಾಡೋಣ. ನಿಮ್ಮ ಬೆಡ್ ಮೇಲೆ ಮಲ್ಕೊಂಡಾಗ ಕಣ್ಣು ಮುಚ್ಕೊಂಡಿರ್ತೀರಾ, ಆದ್ರೆ ಮನಸ್ಸಿನ್ನು ಥಿಂಕಿಂಗ್ ಅಲ್ಲಿರುತ್ತೆ. ನಿಮ್ಮ ಸಬ್ಕಾನ್ಶಿಯಸ್ ಮೈಂಡಿಗೆ ಮೋಸ್ಟ್ ಎಫೆಕ್ಟಿವ್ ಮೆಸೇಜ್ ಕೊಡೋಕೆ ಇದು ಬೆಸ್ಟ್ ಟೈಮ್. ಯಾವಾಗ?
ನೀವು ಬೆಡ್ಗೆ ಹೋಗೋ ಆ 5 ನಿಮಿಷಗಳು. ಈ 5 ನಿಮಿಷಗಳಲ್ಲಿ ನೀವು ಏನು ಥಿಂಕ್ ಮಾಡ್ತೀರೋ ಇದರ ಇಂಪ್ಯಾಕ್ಟ್ ನಿಮ್ಮ ಇಡೀ ಲೈಫ್ ಮೇಲೆ ಬೀಳುತ್ತೆ. ಸರಿ ಆಯ್ತು, ಹೆಂಗ್ ಮಾಡೋದು ಇದನ್ನ? ಸಿಂಪಲ್, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಬೆಡ್ ಮೇಲೆ ಮಲ್ಕೊಂಡ ತಕ್ಷಣ ಡೀಪ್ ಬ್ರೆತ್ ತಗೊಂಡು ಕೂಲ್ ಆಗಿ ಮೊದಲು ಎಲ್ಲ ನಿಮ್ಮ ಬಾಡಿನ, ನಿಮ್ಮ ಮೈಂಡನ್ನ ರಿಲ್ಯಾಕ್ಸ್ ಮಾಡಿ. ಕಣ್ಮುಚ್ಚಿ ನಿಮಗೆ ಏನ್ ಸಿಗ್ಬೇಕು ಅಂತ ಇದೆಯೋ ಅದು ಈಗ ನಿಮ್ಮ ಕೈಲಿದೆ ಅಂತ ಇಮ್ಯಾಜಿನ್ ಮಾಡಿ. ಈ ಫೀಲಿಂಗ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡಿ, ಅದು ನಿಜ ಅಂತ ಅನ್ಕೊಳ್ಳಿ. ಪದೇ ಪದೇ ರಿಪೀಟ್ ಮಾಡಿ, ನಾನು ಯಶಸ್ವಿಯಾಗಿದ್ದೇನೆ, ನಾನು ಶಾಂತವಾಗಿದ್ದೇನೆ, ನನ್ನ ಜೀವನ ಸುಂದರವಾಗಿದೆ, ನನ್ನ ಪ್ರತಿದಿನ ಉತ್ತಮ ಆಗ್ತಾ ಇದೆ. ಇದು ಕೇವಲ 5 ನಿಮಿಷದ ಪ್ರಾಕ್ಟೀಸ್ ಅಷ್ಟೇ, ಆದರೆ ಇದರ ಎಫೆಕ್ಟ್ ನಿಮ್ಮ ಇಡೀ ಜೀವನದ ಮೇಲೆ ಇರುತ್ತೆ. ಹಾಗಾದ್ರೆ ಇವತ್ತು ನಾವು ಏನೇನನ್ನ ಎಲ್ಲ ಕಲ್ತ್ವಿ? ಈ 4ನೇ ಭಾಗದ ಬುಕ್ ರಿವ್ಯೂನಲ್ಲಿ ಡಾಕ್ಟರ್ ಮರ್ಫಿ ಅವರು ಬರೆದಂತಹ the power of your subconscious ಮೈಂಡಿನ ಈ 4ನೇ ಭಾಗದಲ್ಲಿ ನಾವು ಏನೇನನ್ನ ಕಲ್ತ್ವಿ, ಅವ್ರು ಏನೇನನ್ನ ಈ ಪುಸ್ತಕದಲ್ಲಿ ಬರೆದಿದ್ದಾರೆ, ಬನ್ನಿ ಒಂದ್ಸರಿ ಗ್ಲಾನ್ಸ್ ಮಾಡೋಣ. ನಿದ್ರೆ ಮಾಡೋ ಟೈಮಲ್ಲಿ ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ ತುಂಬಾನೇ ಪವರ್ಫುಲ್ ಆಗಿರುತ್ತೆ. ಆಟೋ ಸಜೆಷನ್ ಒಂದು ಪವರ್ಫುಲ್ ಟೂಲ್. ಇದು ನಿಮ್ಮ ಥಾಟ್ಸ್ ಅನ್ನ ರಿಯಾಲಿಟಿಯಾಗಿ ಚೇಂಜ್ ಮಾಡುತ್ತೆ. ಕನಸುಗಳು ಬರೀ ನಾರ್ಮಲ್ ಇಮೇಜಸ್ ಅಲ್ಲ, ಅವು ನಿಮ್ಮ ಆತ್ಮದ ಭಾಷೆಯಾಗಿರುತ್ತೆ. ನೀವು ನಿಮ್ಮ ಮನಸ್ಸಲ್ಲಿ ಏನ್ ಅನ್ಕೊಂಡಿರ್ತೀರಾ ಅದನ್ನ ಇಮೇಜ್ ಆಗಿ ನಿಮ್ಮ ಕನಸಲ್ಲಿ ಬಂದು ಹೋಗ್ತಾ ಇರತ್ತೆ. ಅಂಡ್ ಲಾಸ್ಟ್ ಒನ್, ಮಲಗೋ ಮುಂಚೆ 5 ನಿಮಿಷಗಳು ನಿಮ್ಮ ಲೈಫನ್ನ ಬಿಲ್ಡ್ ಮಾಡುತ್ತೆ. ಆ 5 ನಿಮಿಷಗಳನ್ನ ಕರೆಕ್ಟಾಗಿ ನೀವು ಕಳೆಯಿರಿ. ಇಮ್ಯಾಜಿನ್ ಮಾಡೋಕೆ ನೀವು ಅದನ್ನ ಯೂಸ್ ಮಾಡ್ಕೊಳ್ಳಿ. ಕನ್ಸಿಸ್ಟೆಂಟ್ ಆಗಿ ಡೈಲಿ ಮಾಡಿ. ಸೊ ನಮ್ಮ ಫೈನಲ್ ಥಾಟ್, ಇದುವರೆಗೂ ನೀವು ನಿದ್ರೆಯನ್ನ ಬರೀ ಬಾಡಿ ರೆಸ್ಟ್ ಮಾಡೋ ಟೈಮ್ ಅಂತ ಅನ್ಕೊಂಡಿರ್ಬೋದು. ಆದ್ರೆ ನೀವು ಮಲ್ಕೊಂಡಿರುವಾಗ ನಿಮ್ಮ ಲೈಫಲ್ಲಿ ದೊಡ್ಡ ಮಾನಸಿಕ ಬದಲಾವಣೆ ನಡಿಬೋದು ಅಂತ ಈಗ ಗೊತ್ತಾದ್ರೆ ಸರ್ಪ್ರೈಸ್ ಆಗ್ಬೇಡಿ. ನಿಮ್ಮ ಇವತ್ತಿನ ಕನಸು ನಿಮ್ಮ ನಾಳೆಯ ರಿಯಾಲಿಟಿ ಆಗತ್ತೆ. ಅದಕ್ಕೆ ಇವತ್ತಿಂದಲೇ ನೀವೇನಾಗಬೇಕು ಅಂತ ಆಸೆ ಪಡ್ತೀರೋ ಅದನ್ನ ನಿಮಗೆ ನೀವೇ ಹೇಳ್ಕೊಳ್ಳೋಕೆ ಶುರು ಮಾಡಿ. ನಾನು ಬದಲಾಗ್ತಾ ಇದ್ದೀನಿ, ನನ್ನೊಳಗೆ ಒಂದು ಎನರ್ಜಿ ಪಾಸ್ ಆಗ್ತಾ ಇದೆ, ಪ್ರತಿ ರಾತ್ರಿ ಪ್ರತಿ ಕನಸು ನನ್ನನ್ನ ಒಂದು ಹೊಸ ಲೈಫ್ಗೆ ಕರ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ಕೊಂತೀರಿ. ಸೊ ಇಲ್ಲಿಗೆ 4ನೇ ಭಾಗದ ಬುಕ್ ರೀಡಿಂಗ್ ಮುಗಿಯುತ್ತೆ. ಇನ್ನು ನೆಕ್ಸ್ಟ್ ಪಾರ್ಟ್ 5 ಭಾಗ 5ರಲ್ಲಿ ನಾವೇನನ್ನ ಕಲಿತೀವಿ ಅಂದ್ರೆ ಭಯ, ಚಿಂತೆ ಮತ್ತೆ ಆತ್ಮವಿಶ್ವಾಸದ science, the secret of fear, worry and confidence ಬಗ್ಗೆ ಕಲಿತೀವಿ. ಈ ಭಾಗದಲ್ಲಿ ನಾವೇನೇನು ಕಲಿತೀವಿ ಅಂದ್ರೆ ಭಯದ ನಿಜವಾದ ಕಾರಣ ಎಲ್ಲಿದೆ. ಭಯ ಪಡ್ತಿರ್ತೀವಿ ನಾವು ಸುಮ್ಮನೆ, ಅದಕ್ಕೆ ನಿಜವಾದ ಕಾರಣ ಏನು? ನಾವು ಅನ್ಕೊಂಡಿರೋದು ನಿಜವಾಗ್ಲೂ ಭಯನ ಅಥವಾ ಏನೋ ಒಂದು ಮಿಸ್ಕಮ್ಯುನಿಕೇಶನ್ನ, ಮಿಸ್ಅಂಡರ್ಸ್ಟ್ಯಾಂಡಿಂಗ? ಸಬ್ಕಾನ್ಶಿಯಸ್ ಮೈಂಡ್ ಭಯವನ್ನ ಹೆಂಗ್ ತಗೊಳುತ್ತೆ?
ಇಫ್ ಅದು ಭಯಾನೇ ಆಗಿರ್ಲಿಲ್ಲ ಅಂದ್ರೆ ಸಬ್ಕಾನ್ಶಿಯಸ್ ಮೈಂಡ್ ಆ ಭಯವನ್ನ ಹೆಂಗ್ ತಗೊಳುತ್ತೆ, ಅದನ್ನ ಒಂದು ಹ್ಯಾಬಿಟ್ ಆಗಿ ಹೇಗೆ ಬದಲಾಯಿಸುತ್ತೆ? ಅಂಡ್ ಲಾಸ್ಟ್ ಅಲ್ಲಿ ನಮ್ಮ ಆತ್ಮವಿಶ್ವಾಸ ನಮ್ಮನ್ನ ಒಳಗಡೆಯಿಂದ ಹೆಂಗ್ ಬಿಲ್ಡ್ ಮಾಡುತ್ತೆ. ಆತ್ಮವಿಶ್ವಾಸ ಇದ್ರೆ ಸಾಕು ಜಗತ್ತನ್ನೇ ಗೆಲ್ಬೋದು ಅನ್ನೋ ಲೈನ್ಸ್ಗಳನ್ನ ಕೇಳಿರ್ತೀರ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರಾ ಹೆಂಗಾಗುತ್ತದು ಅಂತ. ನಿಮ್ಮೆಲ್ಲರಿಗೂ ಕಳಿಸ್ಕೊಡ್ತಾ ಇದನ್ನ ಈ ಪ್ರಾಕ್ಟೀಸಸ್ ಅನ್ನ ಡೈಲಿ ಮಾಡಿ ಅಂತ ಹೇಳ್ತಾ, ನಮ್ಮ ಥಿಂಕ್ ಮೈಂಡ್ ಲ್ಯಾಬಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ಹೋಗಿ ಬರ್ತೀನಿ. ಮತ್ತೆ ನಾಳೆ ನಿಮ್ಗೆ ಸಿಗ್ತೀನಿ. ನಮಸ್ಕಾರ.